ಮಗು, ನಿನ್ನ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳಾಗುತ್ತಿವೆ ಅಂದರೆ ನಿನ್ನ ಮನದಲ್ಲಿ ಈಗ ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳು, ದೃಢವಾದ ಚಿತ್ತ ಹಾಗೂ ಜೀವನದಲ್ಲಿ ನೀನು ಆಯ್ಕೆ ಮಾಡುತ್ತಿರುವ ಮಾರ್ಗ ಸರಿಯಿದೆ. ಹಾಗಾಗಿ ಕಾರ್ಯಕ್ಕೆ ತಕ್ಕ ಫಲ ಸಿಗಲು ಶುರುವಾಗಿದೆ. ನಿನ್ನ ಜೊತೆ ನಾನಿದ್ದೇನೆ. ಬೇರೆಯವರ ಒತ್ತಡ, ನಿರ್ಧಾರ ನಿನ್ನ ಮೇಲೆ ತೆಗೆದುಕೊಳ್ಳಬೇಡ. ನಿನ್ನ ಮನಸ್ಸು, ಆತ್ಮಸಾಕ್ಷಿ ಹೇಳಿದ ಕೆಲಸವನ್ನು ನೀನು ಮಾಡು. ಏಕೆಂದರೆ ನಿನ್ನ ಆತ್ಮಸಾಕ್ಷಿ ನಿನಗೆಂದೂ ಮೋಸ ಮಾಡುವುದಿಲ್ಲ. ನಿನ್ನನ್ನೇ ನೀನು ಸರಿಯಾದ ದಾರಿಯಲ್ಲಿ ಒಯ್ಯುವ ಪ್ರಯತ್ನ ಮಾಡು. ಮುಂದೆ ನಾನೇ ನಿನ್ನ ಕೈ ಹಿಡಿದು ನಿನ್ನ ದಡವನ್ನು ಸೇರಿಸುತ್ತೇನೆ. ನೀನು ಎಲ್ಲಿಯವರೆಗೆ ಒಳ್ಳೆಯ ಆಯ್ಕೆಯ ನಿರ್ಧಾರ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ನಾನೂ ಕೂಡ ನಿನಗೆ ಸಹಾಯ ಮಾಡಲು ಆಗುವುದಿಲ್ಲ ಕಂದ. ಕರ್ಮ ಶುದ್ಧವಾಗಿದ್ದರೆ ಧರ್ಮ ತಾನಾಗಿಯೇ ಬಳಿ ಬರುತ್ತದೆ. ಹಾಗಾಗಿ ನಿನ್ನ ಬಳಿ ಬಂದು ನಿನ್ನ ಪ್ರಾರಬ್ಧ ಕರ್ಮ ದೂರ ಮಾಡುವ ಆಸೆಯಿಂದಲೇ ಮೊದಲು ನಿನ್ನನ್ನು ಮಾರ್ಗದರ್ಶನಗಳ ಮೂಲಕ ಸಕಾರಾತ್ಮಕತೆಯ ಕಡೆಗೆ ಒಯ್ಯುವ ಕೆಲಸ ನಡೆಯುತ್ತಿದೆ. ಖಂಡಿತ ಈಗ ನೀನು ಬದಲಾಗಿದ್ದೀಯ. ಹಾಗಾಗಿಯೇ ಜೀವನ ಬದಲಾದಂತೆ ಅನ್ನಿಸುತ್ತಿದೆ. ಮಗು, ಸದಾ ನಿನ್ನ ಬಳಿ ಬಂದು ನಕಾರಾತ್ಮಕತೆಯನ್ನು ತುಂಬುವ ಜನರನ್ನ ಹಾಗೂ ನಿನ್ನನ್ನು ನಿಂದನೆ ಅಪಹಾಸ್ಯ ಮಾಡಿ ಆಡಿಕೊಂಡು ನಗುವ ಜನರನ್ನ, ನಿನ್ನ ದುಃಖಕ್ಕೆ ಕಾರಣವಾದ ಜನರಿಗೆ ನಿನ್ನ ಮನಸ್ಸಿನಲ್ಲಿ ಸ್ಥಾನವನ್ನು ನೀಡಬೇಡ. ಅವರಿಗೆ ನಿನ್ನ ಮನಸ್ಸಿನಿಂದ ಶಾಶ್ವತವಾದ ಮುಕ್ತಿಯನ್ನು ನೀಡು. ನೀನು ಮಾಡುವ ಪ್ರತಿಕರ್ಮವು ನಿನ್ನ ಧರ್ಮವಾಗಿ ಬದಲಾಗುತ್ತದೆ. ಅದೇ ಮುಂದೆ ನಿನಗೆ ಪುಣ್ಯವಾಗಿ ಲಭಿಸುತ್ತದೆ. ಮಗು, ಎಲ್ಲದಕ್ಕಿಂತ ಆತ್ಮಗೌರವ ಹೆಚ್ಚು ಮುಖ್ಯ. ನಿನ್ನನ್ನು ಪೂರ್ಣವಾಗಿ ನಂಬಿದವರಿಗೆ, ಹಾಗೆ ನಿನಗೆ ಅವರಲ್ಲಿ ನಂಬಿಕೆ ಇದ್ದರೆ ಅಂಥವರಿಗೆ
ಎಂದಿಗೂ ಸುಳ್ಳು ಹೇಳಿ ವಂಚಿಸಬೇಡ ಕಂದ.
ಇತರರ ಕಷ್ಟಗಳಿಗೆ ಸ್ಪಂದಿಸುವ ಸಾಮರ್ಥ್ಯ ನಿನ್ನಲ್ಲಿಲ್ಲದಿದ್ದರೂ ಇತರರಿಗೆ ಧೈರ್ಯ ಹೇಳಿ ಆತ್ಮವಿಶ್ವಾಸ ತುಂಬುವ ಮನಸ್ಸು ನಿನಗಿದ್ದರೆ ಸಾಕು. ದುಃಖದಲ್ಲಿರುವವರಿಗೆ ನಿನ್ನ ಪ್ರೇರಣೆಯ ಈ ಮಾತುಗಳು ಅವರ ಜೀವನ ಮುಂದೆ ಸಾಗುವ ಹಾಗೆ ಮಾಡುತ್ತದೆ. ಯಾವುದನ್ನು ಪ್ರಯತ್ನಿಸದೇ ಹೋದರೆ ಒಂದು ಸಣ್ಣ ಗೆಲುವು ಕೂಡ ನಿನ್ನಿಂದ ಸಾಧಿಸಲಾಗುವುದಿಲ್ಲ. ಅದೇ ನಿನ್ನಲ್ಲೇ ನೀನು ದೃಢವಾದ ವಿಶ್ವಾಸವಿಟ್ಟು ಪ್ರಯತ್ನಿಸಿದರೆ ಗೆಲುವು ಖಂಡಿತವಾಗಿಯೂ ಅಸಾಧ್ಯವೇನಲ್ಲ ಮಗು. ಸಹನೆ, ತಾಳ್ಮೆ ಇಲ್ಲದೆ ಹೋದರೆ ಯಶಸ್ವಿ ಜೀವನ ನಡೆಸುವುದು ಕಷ್ಟ ಕಂದ. ಅವಸರವಿದ್ದರೂ ಇಲ್ಲದಿದ್ದರೂ ಯಾವಾಗಲೂ ಒಂದೇ ರೀತಿಯಾದ ಸಮಾನ ಚಿತ್ತದಿಂದ ಮನಸ್ಸನ್ನು ಸ್ಥಿರವಾಗಿಟ್ಟುಕೊಂಡು ವರ್ತಿಸು. ನೊಂದಿರುವ ನಿನ್ನ ಜೀವಕ್ಕೆ ನಾನು ಜೊತೆಯಾಗಿರುತ್ತೇನೆ ಕಂದ, ಶಕ್ತಿ ಕೊಡುತ್ತೇನೆ. ಎಷ್ಟೇ ಸಮಸ್ಯೆಗಳಿದ್ದರೂ ನನ್ನಲ್ಲಿ ನಂಬಿಕೆ ಇಡು. ನಿನ್ನಲ್ಲಿ ಧೈರ್ಯದ ಆತ್ಮವಿಶ್ವಾಸವಿದ್ದರೆ ಖಂಡಿತವಾಗಿಯೂ ನೀನು ಬಯಸಿದ ದಡ ನೀನು ಸೇರುತ್ತೀಯ. ನಾನು ನಿನಗೆ ಸಂಪೂರ್ಣವಾಗಿ ಸಹಾಯ ಮಾಡುತ್ತೇನೆ. ನೀನು ಬಯಸಿದವರಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲವೆಂದಾದಾಗ ಎಷ್ಟೇ ಹಂಬಲಿಸಿದರೂ ವ್ಯರ್ಥವೇ ಕಂದ. ಆದರೆ ಸ್ವಲ್ಪ ತಾಳ್ಮೆಯಿಂದ ಸಮಯಕ್ಕೆ ಸಮಯ ಕೊಟ್ಟು ನೋಡು, ಎಲ್ಲವೂ ನಿನ್ನ ಇಚ್ಛೆಯಂತೆಯೇ ಬದಲಾಗುತ್ತದೆ. ಹಾಗಾಗಿ ನಾನು ಯಾರಿಗೂ ಬೇಡವಾದೆ ಎಂದು ಅಳಬೇಡ. ನಿನ್ನ ಸಮಯ ಈಗ ನಿನ್ನ ಜೀವನದಲ್ಲಿ ಈ ಗುರುವಿನ ರೂಪದಲ್ಲಿ ಬಂದಿದೆ. ಖಂಡಿತ ಮುಂದೆ ಆಗುವುದೆಲ್ಲ ಒಳಿತೇ ಆಗುತ್ತದೆ. ನಾನಿದ್ದೇನೆ, ಧೈರ್ಯವಾಗಿರು. ನನ್ನ ಮಗುವಾದ ನೀನು ಪ್ರೀತಿಯಿಂದ ನಂಬಿಕೆ ಇಟ್ಟು ಕರೆದಾಗಲೆಲ್ಲ ನಾನು ನಿನ್ನ ಜೊತೆಯೇ ಇರುವ ಅನೇಕ ಅನುಭೂತಿಗಳನ್ನು, ಸೂಚನೆಗಳನ್ನು ನಾನೀಗಾಗಲೇ ಕೊಟ್ಟಿರುವೆ. ಕೆಲವೊಮ್ಮೆ ನೀನು ಏನು ಮಾಡಬೇಕು, ಏನು ಮಾಡಬಾರದು ಅನ್ನುವ ಯೋಚನೆಯಿಂದ ಒದ್ದಾಡುತ್ತೀಯ. ಆಗೆಲ್ಲ ಖಿನ್ನತೆಗೆ, ಚಿಂತೆಗೆ ಮತ್ತು ಸಮಸ್ಯೆಯ ಸುಳಿಗೆ ಸಿಗುತ್ತಾ ಹೋಗುವೆ. ಅಂತಹ ಸಮಯದಲ್ಲಿ ಆ ಕ್ಷಣವೇ ನೀನು ಬಾಬಾ ಸಾಯಿ ಸಾಯಿ ಎಂದು ಸ್ಮರಿಸಿದರೆ ಆ ತಕ್ಷಣವೇ ನಿನ್ನ ಸಮಸ್ಯೆಗೆ ಪರಿಹಾರವಾಗಿ ನಿನ್ನ ಬಳಿಯೇ ಬರುವೆ ಕಂದ. ಆ ಸಮಸ್ಯೆಗೆ ಒಂದು ಅದ್ಭುತವಾದ ಶಾಶ್ವತ ಪರಿಹಾರವನ್ನು ಸಿಗುವಂತೆ ಮಾಡುತ್ತೇನೆ. ನನ್ನಲ್ಲಿ ಶರಣಾಗತರಾಗಿ ನನ್ನ ರಕ್ಷಣೆಯನ್ನು ಬಯಸಿ ನನ್ನ ಅರಸಿ ಬಂದವರಿಗೆ ನೆರವಾಗಲು ಮತ್ತು ಮಾರ್ಗದರ್ಶನ ನೀಡಲು ನಾನು ನಿತ್ಯ ಸಚೇತನಾಗಿರುವೆ ಕಂದ. ಎಲ್ಲವೂ ಸರಿಯಾಗುತ್ತದೆ. ನಾನಿದ್ದೇನೆ ನಿನ್ನ ಜೊತೆ. ನಾನು ಎಲ್ಲವನ್ನ ನೋಡಿಕೊಳ್ಳುತ್ತಿದ್ದೇನೆ. ಈ ಕ್ಷಣ ಪರಿಸ್ಥಿತಿ, ಸಮಸ್ಯೆಗಳ ತೀವ್ರತೆ ಹೆಚ್ಚೆಂದು ನಿನಗೆ ಅನಿಸಿದರೂ ಇದೇ ಸಮಯ ಮುಂದೆ ಇರದಂತೆ ನಾನು ನೋಡಿಕೊಳ್ಳುವೆ. ಇದೇ ನನ್ನ ಭರವಸೆಯಾಗಿದೆ ಮಗು. ಹಾಗಾಗಿ ಇಂತಹ ಸಮಸ್ಯೆಯ ಸುಳಿಗೆ ಸಿಲುಕಿರುವ ನೋವಿನ ಸಮಯವನ್ನು ಮನಸ್ಸಿನಲ್ಲಿ ಸ್ಥಿರತೆ, ತಾಳ್ಮೆ, ಧೈರ್ಯ ಮೂಡಿಸಿಕೊಳ್ಳುವ ಜೊತೆಗೆ ಕಳೆದು ಬಿಡು ಮಗು. ದಿನವೂ ಬೆಳಗಾಗುವ ಹಾಗೆ ಕತ್ತಲೆ ಕೂಡ ನಿನ್ನ ಜೀವನದಿಂದ ಹಿಂದೆ ಸರಿಯುತ್ತಾ ಹೋಗುತ್ತದೆ. ನಂಬಿಕೆ ಇಡು. ನಿನ್ನ ಪ್ರತಿದಿನದ ಪ್ರಾರ್ಥನೆ ನನಗೆ ತಿಳಿದಿದೆ. ನನ್ನಲ್ಲಿ ಶರಣಾಗಿ ನನ್ನ ಪಾದಗಳ ಮೇಲೆ ಹಾಕಿರುವ ನಿನ್ನ ಪ್ರತಿ ಸಮಸ್ಯೆಯ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ಸಮಯದ ರೂಪದಲ್ಲಿ ಅದಕ್ಕೆ ಉತ್ತರಿಸುತ್ತೇನೆ. ಈಗಾಗಲೇ ಕೆಲವು ನಿನ್ನ ಸಮಸ್ಯೆಗಳಿಗೆ ಉತ್ತರವೂ ಸಿಕ್ಕಿದೆ ಅಲ್ಲವೇ ಕಂದ? ಅತಿಯಾಗಿ ಚಿಂತಿಸಬೇಡ ಮಗು. ನಿನ್ನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನನ್ನ ಸೃಷ್ಟಿಯಲ್ಲಿ ಅಸಾಧ್ಯವೆಂಬುದು ಯಾವುದೂ ಇಲ್ಲ. ಪ್ರಶ್ನೆಗೆ ಉತ್ತರವಿದೆ, ಸಮಸ್ಯೆಗಳಿಗೆ ಪರಿಹಾರವೂ ಇದೆ, ಪ್ರಾರಬ್ಧ ಕರ್ಮಗಳಿಗೆ ಶಿಕ್ಷೆಯೂ ಇದೆ, ಪಶ್ಚಾತ್ತಾಪಪಟ್ಟು ಕ್ಷಮಿಸು ಎಂದವರಿಗೆ ಕ್ಷಮೆಯೂ ಇದೆ, ಹಾಗೆ ಒಳ್ಳೆಯ ಜೀವನದ ಅವಕಾಶವೂ ಇದೆ ಮಗು. ನೀನು ನನ್ನ ಮಗುವಾಗಿದ್ದೀಯ. ನನ್ನ ಜೊತೆ ನನ್ನ ಸಾಯಿ ಅಪ್ಪ ಇದ್ದಾರೆ ಎನ್ನುವ ವಿಶ್ವಾಸದಿಂದ, ಧೈರ್ಯದಿಂದ ಮುಂದೆ ಸಾಗು ಮಗು. ಈಗಾಗಲೇ ನೀನು ನಿನ್ನ ಅತ್ಯಂತ ಕಷ್ಟದ ಕಾಲವನ್ನು ದಾಟಿಬಿಟ್ಟಿರುವೆ. ಭೂಮಿಯ ಮೇಲೆ ಹೇಗೆ ಪ್ರಕೃತಿಯ ಬದಲಾವಣೆಗಳಾಗುತ್ತವೆಯೋ ಹಾಗೆಯೇ ನಿನ್ನ ಜೀವನದಲ್ಲಿ ಕಷ್ಟ ದುಃಖಗಳು ಬರುತ್ತಿರುತ್ತವೆ. ಧೈರ್ಯವಾಗಿ ನಿಂತು ಕೊಂಚ ತಾಳ್ಮೆಯಿಂದ ಇದ್ದರೆ ಎಲ್ಲವೂ ಮುಂದೆ ಒಳ್ಳೆಯದೇ ಆಗುತ್ತದೆ. ಅದಕ್ಕಾಗಿ ಚಿಂತೆ ಮಾಡುವ ಅಗತ್ಯವಿಲ್ಲ. ಕೆಲವರ ನಿಂದನೆಗೆ ಹೆದರಿ ನಿನ್ನ ಗುರಿಯನ್ನ ಬದಲಿಸಬೇಡ. ಏಕೆಂದರೆ ಅವರೇ ನಿನ್ನ ಗುರಿ ಮುಟ್ಟಿಸುವ ಮಾರ್ಗ ಎಂದುಕೋ. ಆಗ ಅವರು ನಿನ್ನ ಕಾಲ ಕೆಳಗೆ ತಾನಾಗಿ ಇದ್ದಂತಾಗುತ್ತದೆ. ನೀನು ಸುಗಮವಾಗಿ ನಿನ್ನ ಗುರಿ ಮುಟ್ಟಬಹುದು ಮಗು. ಯಾರಾದರೂ ನಿನ್ನನ್ನು ವಂಚಿಸಿ ಗೆದ್ದಿರಬಹುದು, ಆದರೆ ಕರ್ಮದ ಹೆಸರಲ್ಲಿ ನಾನು ಅವರನ್ನು ಸುಡಲು ಶುರು ಮಾಡಿರುವೆ. ಅವರ ನಿರ್ನಾಮ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಕಂದ. ನೀನು ನಿನ್ನ ಹುಟ್ಟಿಗಿಂತಲೂ ಜೀವನದಲ್ಲಿ ಬೆಳವಣಿಗೆಯ ಜೊತೆ ನೀನು ಮಾಡುವ ಕಾರ್ಯಗಳಿಂದ, ಕರ್ಮಗಳಿಂದ ಶ್ರೇಷ್ಠನಾಗಿ ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಬದಲಾಗುತ್ತೀಯ. ಪುಣ್ಯದ ಫಲವನ್ನೇ ಉಣ್ಣುತ್ತೀಯ. ಹಾಗಾಗಿ ಕಷ್ಟಗಳು ಉಂಟಾದಾಗ ಅಂಜಬೇಡ. ನೀನು ನನ್ನ ಮಗು, ಬಲಶಾಲಿಯಾಗಿರುವೆ. ಆದ್ದರಿಂದ ಕಷ್ಟ ಸಮಸ್ಯೆಗಳು ಬಂದಾಗ ಅಂಜಬೇಡ, ಕುಗ್ಗಬೇಡ.
ಅದನ್ನು ಧೈರ್ಯವಾಗಿ ಎದುರಿಸು. ನಿನ್ನ ಜೊತೆ ನಾನಿದ್ದೇನೆ. ಅದೃಷ್ಟ ಕೆಲವೊಮ್ಮೆ ನಿನಗೆ ಅನೇಕ ರೀತಿಯ ಅವಕಾಶ, ಸುಖ, ಸಂತೋಷ ತಂದುಕೊಡುತ್ತವೆ, ಇಲ್ಲವೇನಂದಲ್ಲ. ಆದರೆ ನಿನ್ನಲ್ಲಾದ ಅನೇಕ ರೀತಿಯ ಒಳ್ಳೆಯ ಬದಲಾವಣೆಗಳು ನಿನಗೆ ಬಂದಿರುವುದೇ ನೀನು ಜೀವನದಲ್ಲಿ ಅತ್ಯಂತ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸಿ ನಿಂತಾಗ, ಜನರ ನಿಂದನೆಗೆ ಗುರಿಯಾಗಿ ಆ ಪರಿಸ್ಥಿತಿಗಳನ್ನು, ಆ ಸಂದರ್ಭಗಳನ್ನು ತಾಳ್ಮೆಯಿಂದ ಎದುರಿಸಿದಾಗ ನಿನಗೆ ಸಿಕ್ಕಿರುವ ಜ್ಞಾನ ಬುದ್ಧಿಯಿಂದ ಕೆಲವು ಅವಕಾಶಗಳನ್ನು ನೀನೇ ಸೃಷ್ಟಿಸಿಕೊಳ್ಳಬಲ್ಲೆ ಮಗು. ಕಾಲ ಕೆಟ್ಟಿದೆ ಎಂದು ಜನರು ಹೇಳುತ್ತಿದ್ದಾರೆ, ಆದರೆ ಕಾಲ ಎಂದಿಗೂ ಕೆಡುವುದಿಲ್ಲ. ಜನರ ಆಚಾರ ವಿಚಾರ, ರೀತಿ ನೀತಿ, ವಿವೇಚನಾ ಶಕ್ತಿ ಅರಿಯುವ ಪರಿ ಕೆಟ್ಟಿದೆ ಕಂದ. ಮನುಷ್ಯರು ಮಾಡುತ್ತಿರುವ ಅನಾಚಾರದ ಕೃತ್ಯಗಳಿಗೆ ಕಾಲದ ಹೆಸರು ಕೊಡುತ್ತಿರುತ್ತಾರೆ ಮಗು. ಗಟ್ಟಿಯಾದ ಮನಸ್ಸು ಇಲ್ಲಿ ಎಂದಿಗೂ ಸೋಲುವುದಿಲ್ಲ ಕಂದ. ಸೂರ್ಯನ ಕಿರಣಗಳು ಕೆಟ್ಟವರ ಮೇಲೆಯೂ ಬೀಳುತ್ತವೆ, ಒಳ್ಳೆಯವರ ಮೇಲೆಯೂ ಬೀಳುತ್ತವೆ, ಒಳ್ಳೆಯ ಶುದ್ಧವಾದ ಪರಿಸರದ ಮೇಲೆಯೂ ಹರಡುತ್ತವೆ, ಹಾಗೆ ಕೊಳಚು ನೀರಿನ ಮೇಲೆಯೂ ಹರಡುತ್ತವೆ. ಅವು ಎಂದಿಗೂ ಕೆಟ್ಟದಾಗಿ ಇಲ್ಲವೇ ಕೊಳಕಾಗಿ ಬದಲಾಗಿಲ್ಲ. ಹಾಗೆ ನೀನು ಕೂಡ ಸೂರ್ಯನ ಕಿರಣಗಳಂತೆ ಬದುಕು. ಯಾವ ಜಾಗಕ್ಕೆ ಹೋಗು, ಯಾರ ಜೊತೆಯೇ ಇರು, ಆದರೆ ನೀನು ನೀನಾಗಿರು. ನಿನ್ನ ಮನಸ್ಸು ನಿನ್ನ ಹಿಡಿತದಲ್ಲಿ ಸ್ಥಿರವಾಗಿರಲಿ. ಆಗ ನಿನ್ನ ನಡೆ ನುಡಿ ಆಚಾರಗಳು ಎಂದಿಗೂ ಕೆಡುವುದಿಲ್ಲ. ಇದರಿಂದ ನೀನು ಸುಸಂಸ್ಕೃತನಾಗುತ್ತೀಯ. ಹಾಗೆ ಧರ್ಮದ ಹಾದಿ ಹಿಡಿದವನ ಅಂತ್ಯ ಎಂದಿಗೂ ಆಗುವುದಿಲ್ಲ ಕಂದ. ಸರ್ವಕಾಲದಲ್ಲೂ ನಾನು ನಿನ್ನ ಜೊತೆ ಇದ್ದೇನೆ. ನಾನು ನಿನ್ನ ಕೈ ಹಿಡಿದಿದ್ದೇನೆ ಎಂದರೆ ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ನಿನ್ನ ಉದ್ಧಾರ ಮಾಡುವುದಕ್ಕಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ನಿನ್ನ ಪ್ರಾರಬ್ಧ ಕರ್ಮವನ್ನು ಕಳೆಯುತ್ತಿದ್ದೇನೆ. ಖಂಡಿತ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ನೀನಂದುಕೊಂಡ ಗುರಿಯನ್ನು ಸಾಧಿಸಲು ನನ್ನ ಮಾರ್ಗದರ್ಶನದಲ್ಲೇ ಸಾಗು. ಖಂಡಿತ ನಿನಗೆ ಶುಭವಾಗುತ್ತದೆ. ಈ ಗುರುವಿನ ಸಂಪೂರ್ಣ ಅನುಗ್ರಹ ಆಶೀರ್ವಾದ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಇರುತ್ತದೆ. ನನ್ನ ಸುರಕ್ಷಾ ಚಕ್ರದಲ್ಲಿ ನಿನ್ನ ಕುಟುಂಬವನ್ನು ಸುರಕ್ಷಿತವಾಗಿಟ್ಟಿದ್ದೇನೆ ಕಂದ. ಎಲ್ಲವೂ ಒಳಿತಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.